ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸುತ್ತಲೂ ಕಗ್ಗತ್ತಲು, ಎಲ್ಲಿ ಕಣ್ಣಾಡಿಸಿದ್ರೂ ಕಾಣುವುದು ಬರೀ ಮರಗಳು. ಮೆಲ್ಲನೆ ತಣ್ಣನೆ ಕೂತ ಚಂದಿರನು ಸಹ ಒಮ್ಮೆ ಬೆವೆತು ಹೋದನು. ಆ ಕಗ್ಗತ್ತಲಲ್ಲಿ ಆ ಪುಂಡರಿಂದ ರಕ್ಷಿಸೋ ಒಂದು ಕೈ ಕೂಡ ಕಾಣದು. ಮೂರ್ಛೆ ಹೋದ ಹುಡುಗಿಗೆ ಎಚ್ಚರವಾಗದಿರಲು ಆ ಪುಂಡರಿಗೆ ಇನ್ನಷ್ಟು ಅನುಕೂಲಕರವಾಗಿತ್ತು. ಮರದ ಬುಡದಲ್ಲಿ ಬಿದ್ದಿದ್ದ ರಚ್ಚು ಮೈಮೇಲಿದ್ದ ಸೀರೆ ಕಳಚುವ ನಿರ್ಧಾರ ಮಾಡಿ ಕೈ ಮುಂದೆ ಮಾಡಿದ್ದ ಒಬ್ಬ ನೀಚ. ರಚನಾ, ರಚನಾ, ರಚನಾ ಎಂದು ಅವಳ ಹುಡುಕುತ್ತಾ ಸಿಕ್ಕ ಸಿಕ್ಕವರ ಬಳಿ ಅವಳನ್ನ ವಿಚಾರಿಸುತ್ತಾ ಹುಡುಕಾಡಿದ್ದ ಅಜಯ್. ಛೆ ಎಂದು ಬುಸುಗುಟ್ಟವ ಎರಡು ಕ್ಷಣ ಅವನ ಹಳೆಯ ಫ್ಲ್ಯಾಶ್ ಬ್ಯಾಕ್ ನೆನೆದನು. ಫ್ಲ್ಯಾಶ್ ಬ್ಯಾಕ್ನಲ್ಲಿ, ನಾನು ನಿನಗೋಸ್ಕರ ವೆಯ್ಟಿಂಗ್ ಇಲ್ಲಿ. ನಾನು ಮಾಡಿರೋ ಪ್ರಪೋಸ್ ಬಗ್ಗೆ ನಿನ್ನ ಫೀಲಿಂಗ್ಸ್ ಹೇಳಲೇಬೇಕು. ನಾನು ನಾಳೆಯಿಂದ ಟ್ರೈನಿಂಗ್ ಕಡೆ ಗಮನ ಕೊಡಬೇಕು. So I am leaving Manchenahalli ನಾಳೆ. ಪ್ಲೀಸ್ ಇವತ್ತು ನೀನು ಎಳ್ನೀರು ತೋಟಕ್ಕೆ ಬರ್ತೀಯಾ ಆ್ಯಂಡ್ ಬರಬೇಕು ಎಂದು ಕರೆ ಕಟ್ ಮಾಡಿದ ಅಜಯ್. ತೋಟದಲ್ಲಿ ಬೆಳೆದಿದ್ದ ಎಳೆನೀರು ಕುಡಿಯುತ್ತಾ ಕಾದು ಕೂತನು ನಂದಿನಿಗಾಗಿ. ಹಾಗೆ ಕೂತವ ಮೊಬೈಲ್ ನೋಡುತ್ತಾ ಸ್ವಲ್ಪ ಸಮಯ ಕಳೆದನು. ಹಾಗೆ ಸುಮಾರು ಮಧ್ಯಾಹ್ನದ ಸೂರ್ಯ ನೆತ್ತಿಗೇರಲು ಇವನ ಕೋಪವೂ ನೆತ್ತಿಗೇರಿತು. ಮತ್ತೆ ಫೋನ್ ಮಾಡಿದ್ದ ನಂದಿನಿಗೆ. ಹೇ ನಂದು, ಯಾಕೆ ಬಂದಿಲ್ಲ ಇನ್ನ? ನಿನಗೆ ಇಷ್ಟ ಇಲ್ಲ ಅಂತ ಹೇಳೋಕಾದ್ರೂ ಬಾ, ಈ ಥರ ಮೌನವಾಗಿದ್ದರೆ ಏನರ್ಥ ಎಂದು ಕೇಳಲು, ನಾನು ಬರಲ್ಲ, ನನಗೆ ನೀನಂದರೆ ಇಷ್ಟ ಇಲ್ಲ, ಸುಮ್ಮನೆ ಹೋಗಿ ಕೆಲಸ ನೋಡು ಎಂದು ಬಂದ ಅತ್ತ ಕಡೆಯ ಧ್ವನಿ ಕೇಳಿದವ, ಹೌದಾ, ಮತ್ತೆ ನಾನು ಕಂಡಾಗೆಲ್ಲ ನಗೋದು ಯಾಕೆ? ನಾನು ನಿನ್ನ ಐಸ್ ಟು ಐಸ್ ನೋಡುವಾಗ ನಿನಗೂ ಏನೋ ಫೀಲ್ ಇದೆ ಅನ್ನೋ ಥರ ರಿಯಾಕ್ಟ್ ಮಾಡೋದು ಯಾಕೆ ಎಂದು ಮರು ಪ್ರಶ್ನಿಸಿದ. ಅದು ನಿನ್ನ ಭ್ರಮೆ, ನಾನು ಬರಲ್ಲ, ಕಾಯಬೇಡ ಎಂದು ಕರೆ ಕಟ್ ಮಾಡಿದ್ಲು. ಆದರೂ ಎಲ್ಲೋ ಅವನ ಮನಸ್ಸು ಅವಳ ಬರುವಿಕೆಗೆ ಕಾದು ಕಾದು ಸುಸ್ತಾಗಿ ಗಂಟೆ ರಾತ್ರಿ 9 ಆಗಲು ಅವಳ PG ಬಳಿ ಬಂದಿದ್ದ. ನಂದಿನಿ, ರೇ ಟೀಚರ್ ನಂದಿನಿ ಜೋಸೆಫ್ ಎಂದು ಕೂಗಾಡಲು ಹೊರಗಡೆ ಬಂದ ನಂದಿನಿ ಏನು ಎಂದು ಕೇಳುತ್ತಾ ಮಹಡಿ ಮೇಲೆ ನಿಂತಳು. ನಿನ್ನ ಹತ್ರ ಮಾತಾಡಬೇಕು ಬಾ ಎಂದು ತಾಳ್ಮೆಯಿಂದ ಕರೆದನು. ಅವಳು ಬರುವುದಿಲ್ಲ ಎನ್ನಲು ಅವಳ ಕೈ ಹಿಡಿದು ದರ ದರ ಎಂದು ಎಳೆದುಕೊಂಡು ಬಂದು ಒಂದು ಗೋಡೆಗೆ ಒರಗಿಸಿದವ, ಹಾಗಾದ್ರೆ ನಿನಗೆ ನನ್ನ ಮೇಲೆ ಫೀಲಿಂಗ್ಸ್ ಇಲ್ಲ ಅಲ್ವಾ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಇಲ್ಲ ಎಂದು ನೇರವಾಗಿ ಉತ್ತರ ಮಾಡಿದ್ಲು ನಂದು. ಅವಳ ಮಾತಿಗೆ ಕೋಪಗೊಂಡವ ಅವಳ ತೋಳನ್ನು ಬಿಗಿಯಾಗಿ ಹಿಡಿದು ಸಿಡುಕುತ್ತಾ, ಹಾಗಾದ್ರೆ ನಿನಗೆ ನನ್ನ ಮೇಲೆ ಫೀಲಿಂಗ್ಸ್ ಇಲ್ವಾ, ನಿಜವಾಗಿಯೂ ಇಲ್ವಾ ಎಂದು ಮತ್ತೆ ಕೇಳಿದ. ಇಲ್ಲ, ಖಂಡಿತ ಇಲ್ಲ, ಪೊಲೀಸ್ ನೀನು, ಪೊರ್ಕಿ ಥರ ಆಡಬೇಡ ಎಂದು ಬೈದು ಒಂದು ಕ್ಷಣವೂ ನಿಲ್ಲದೆ ಓಡಿ ಹೋದ್ಲು. ಅವಳ ಮಾತಿಗೆ ಅಚ್ಚು ಮನಸ್ಸು ಕೂಡ ನುಚ್ಚು ನೂರಾದಂಗೆ ಬೇಸರದ ಜೊತೆ ಎಲ್ಲ ಮೀರಿದ ಅನುಭವವಾಗಿ ನೋವಿನಿಂದ ತನ್ನ ರೂಮ್ ಸೇರಿದ್ನು. ಮಾರನೇ ದಿನವಾದರೂ ಬರುತ್ತಾಳೇನೋ ಎಂದು ಯೋಚಿಸಿ ಕಾಯ್ತಿದ್ದವನ ನೋಡಲು ಅವಳು ಬರಲೇ ಇಲ್ಲ. ಹೀಗೆ ಟ್ರೈನಿಂಗ್ ಕಡೆ ಗಮನ ಹರಿಸ್ತಿದ್ದವನಿಗೆ ದಿಢೀರಂತ ಕರೆ ಬಂತು. ನೋಡಲು ನಂದಿನಿ ಜೋಸೆಫ್. ಅಜಯ್, Ajay, I love you, I love you so much. ನನ್ನ ಮತ್ತೆ ಹುಡ್ಕೋಕೆ ಬರಬೇಡ. ನನ್ನ ಲೈಫ್ನಲ್ಲಿ ನೀನು ಬೆಸ್ಟ್ ಚಾಪ್ಟರ್. ನೀನು ಲೈಫ್ನಲ್ಲಿ ಖುಷಿಯಾಗಿರು. ನಾನು ಊರಿಗೆ ಹೋಗ್ತಿದ್ದೀನಿ, ಇನ್ನು ನಿನಗೆ ಸಿಗಲ್ಲ. Bye and once again I love you ಎಂದು ಕರೆ ಕಟ್ ಮಾಡಿಯೇ ಬಿಟ್ಟಳು. ಅವಳ ಮಾತಿಗೆ ಅಚ್ಚು ಏನು ತಾನೇ ಹೇಳ್ಯಾನು. ಊದಿದ ಪ್ರೀತಿಗೆ ಮರುಜೀವ ಬಂದ ಖುಷಿ ಜೊತೆಗೆ ಅವಳನ್ನು ಮತ್ತೆ ಮೀಟ್ ಮಾಡಲೇಬೇಕು ಎಂದು ಟ್ರೈನಿಂಗ್ ಮುಗಿಯೋ ತನಕ ಕಾದಿದ್ದ. ಅವನಿಗೆ ಕರ್ತವ್ಯ ನಿಷ್ಠೆ ಹೆಚ್ಚು. ಆದರೂ ಬಿಡುವಾದಾಗ ಇಲ್ಲಿಗೆ ಬಂದು ನೋಡಲು ಅವಳ ಸುಳಿವು ಸಿಗಲಿಲ್ಲ. ಕಡೆಗೆ 6ರಿಂದ ಸುಮಾರು 8 ತಿಂಗಳು ಟ್ರೈನಿಂಗ್ ಮುಗಿಸಿ ಬಂದಿದ್ದ. ಮರು ಓಡಿ ಬಂದು ಅವಳನ್ನು ಹುಡುಕದ ಜಾಗವೇ ಇಲ್ಲ. ಆದರೆ ಅವಳು ಸಿಗಲೇ ಇಲ್ಲ. ಅವಳ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಅವಳಿಗೆ ತನ್ನವರು ಅಂತ ಯಾರೂ ಇರದ ಕಾರಣ ಯಾವಾಗಲೂ ಸಿಗಲಿಲ್ಲ. ಅವಳ ಊರು ವಸಂತನಗರ ಅನ್ನೋದು ಬಿಟ್ಟು ಅವನ ಬಳಿ ಬೇರೇನೂ ಇಲ್ಲ. ಮಳೆ ಸುರಿಯುವಂತೆ ಸಣ್ಣ ಹನಿಗಳು ಧಮನಿ ಸೇರಲು ಒಂದು ಪುಟ್ಟ ಹನಿ ರಚ್ಚು ಮೊಗ ಮುಟ್ಟಲು ಥಟ್ ಎಂದು ಎಚ್ಚರವಾದಳು. ಸೆರಗಿಗೆ ಕೈ ಹಾಕ್ತಿದ್ದವನ ದೂರ ತಳ್ಳಿ ಮೇಲೇಳಲು ಅವಳನ್ನ ಮೂವರು ಬಿಗಿ ಹಿಡಿದ್ರು. ಹೆಲ್ಪ್ ಹೆಲ್ಪ್ ಎಂದು ತಟ್ಟನೆ ಹೊರಬಿದ್ದ ಅವಳ ಧ್ವನಿಗೆ ಅಚ್ಚು ಫ್ಲ್ಯಾಶ್ ಬ್ಯಾಕ್ ಹೊರಗಡೆ ಬಂದನು. ಸದ್ಯಕ್ಕೆ ಇಷ್ಟು ತಿಳಿದ್ರೆ ಸಾಕು. ನಂದಿನಿ ಅವನ ಪ್ರೀತಿಯನ್ನ ಫೋನಲ್ಲಿ ಒಪ್ಪಿಗೆ ಕೊಟ್ಲು. ನೇರವಾಗಿ ಕೊಡದ ಕಾರಣ ಏನು? ಅಜಯ್ ಮನಸ್ಸಲ್ಲಿ ಈಗಲೂ ನಂದಿನಿ ಮೇಲೆ ಪ್ರೀತಿ ಉಂಟಾ? ಅಥವಾ ಒಮ್ಮೆ ಅವಳನ್ನ ನೋಡಿದ್ರೆ ತೃಪ್ತಿ ಎಂಬ ಭಾವನೆ ಉಂಟಾ? ನೋಡೋಣ. ರಚ್ಚು ಕೂಗು ಚುರುಕಾಗಿ ಕೇಳಿತ್ತು ಅಜಯ್ ಕಿವಿಗೆ. ಮೊದಲೇ CID ಅಲ್ವಾ, ಕೇಳಬೇಕಾ? ಆ ಕೂಗನ್ನೇ ಆಲಿಸುತ್ತಾ ಹೆಜ್ಜೆ ಹಾಕಿದ್ದ. ಇತ್ತ ದುಶ್ಮನರು ಅವಳ ಬಾಯಿ ಬಿಗಿ ಹಿಡಿದು ಮರದ ಮಧ್ಯೆ ಅವಿತು ನಿಲ್ಲಲು ರಚನಾ ಪಾದವು ಆ ಆತ್ಮವು ಊದಿದ್ದ ಬೇರಿಗೆ ಸಮೀಪಿಸಲು ಆತ್ಮಕ್ಕೆ ಆನೆ ಬಲ ಬಂದಂತೆ ಹುಚ್ಚೆಬ್ಬಿತು. ಅವರ ಹಿಡಿತವು ಬಲವಾಗಿದ್ದ ಕಾರಣ ಉಸಿರು ಏರುಪೇರಾಯಿತು ರಚನಾಗೆ. ಉಸಿರಾಡಲು ಕಷ್ಟಕರವಾಗಿ ಕಣ್ಣುಗಳನ್ನು ಆಕಾಶದ ಕಡೆ ಬಿಡ್ತಾ ಒದ್ದಾಡ್ತಾ ಮತ್ತೆ ಜ್ಞಾನ ತಪ್ಪಿದ್ಲು. ಅಜಯ್ ಹೆಜ್ಜೆ ಅವಳ ಸದ್ದಿಲ್ಲದೆ ದಿಕ್ಕು ಬದಲಿಸಿತು. ಅವನು ಬೇರೆ ದಿಕ್ಕಿಗೆ ಹೋದದ್ದು ನೋಡಿದವರು ಅವಳನ್ನ ಮತ್ತೊಮ್ಮೆ ಹೊತ್ತು ಯಾರೂ ಕಾಣದ ಜಾಗಕ್ಕೆ ಕರೆತಂದು ಈ ಬಾರಿ ರಾಕ್ಷಸನಂತೆ ಬೆಳೆದು ನಿಂತಿದ್ದ ಆಲದ ಮರದ ಮಧ್ಯೆಯೇ ಬಂದ್ರು. ಅದರ ಮಡಿಲಲ್ಲಿ ಕೆಲಸ ಮುಗಿಸುವ ಎಂದು. ಆದರೆ ರಚನಾ ಒಮ್ಮೆ ಅದರ ಬುಡದ ಮೇಲೆ ಮಲಗಿದ್ದೇ ಆತ್ಮದ ಶಕ್ತಿ ಹೆಚ್ಚಾಗಿ ಬಿರುಗಾಳಿ ಬೀಸಿತ್ತು. ಲೋ ಮಗ, ನಾನು ಹೇಳಿಲ್ವೇನೋ ಇಲ್ಲಿ ಆತ್ಮ ಇದೆ ಕಣೋ, ಅದೇ ಈ ರೀತಿ ಗಾಳಿ ಬರಿಸ್ತಾ ಇದೆ ಎಂದು ಹೆದರಿದವನೊಬ್ಬ ನುಡಿದಾಗ, ಮುಚ್ಚೋ ಬಾಯಿ, ಯಾವನೋ ಒಬ್ಬ ಹೇಳಿದ್ದನ್ನೇ ಹೇಳ್ತಾ ಇದ್ದಾನೆ, ಈಗೇನ ಆತ್ಮ ಬಂದು ನಮ್ಮಿಂದ ಇವಳನ್ನ ಬಚಾವ್ ಮಾಡುತ್ತಾ ಎಂದು ವ್ಯಂಗ್ಯ ಮಾತಾಡಿ ಇನ್ನೇನು ಕೈ ಮುಂದೆ ಮಾಡಿದ್ದ. ಅವರಲ್ಲಿ ಹಿಂದೆ ನಿಂತಿದ್ದವನೊಬ್ಬ ಆ ಗಾಳಿಗೆ ಕಣ್ಣು ಬಿಡಲು ಒದ್ದಾಡ್ತಾ, ಲೋ ಹೋಗೋಣ ಬಾರೋ ಎಂದು ಮಾತಾಡಲು ಅವನ ಕತ್ತಿಗೆ ಮರದ ರೆಂಬೆಯೊಂದು ಹಾವಿನಂತೆ ಸುತ್ತಿತು.
ಅವನ ಮಾತು ನಿಲ್ಲಲು ಬೇರೆಯವರು ಅವನತ್ತ ನೋಡ್ಲೇ ಇಲ್ಲ. ನೋಡ ನೋಡುತ್ತಲೇ ಕೊರಳನ್ನ ಬಿಗಿದ ರೆಂಬೆ ಅವನನ್ನ ಮರಕ್ಕೆ ನೇತಾಕಿತ್ತು. ಹಾಗೆ ನಿಂತಿದ್ದ ಇನ್ನೊಬ್ಬ ಆ ನೇಣು ಬಿಗಿದಿದ್ದ ಸ್ನೇಹಿತನೊಬ್ಬನನ್ನ ನೋಡಿ ಕಿರುಚಲು ಅವನ ಧ್ವನಿ ಯಾರಿಗೂ ಕೇಳಿಸ್ಲೇ ಇಲ್ಲ. ಮುಟ್ಟೋಣ ಅಂದ್ರೆ ಕೈ ಮುಂದೆ ಬಾಚಲು ಆಗ್ತಾ ಇಲ್ಲ. ಆ ಲೋ ಈ ಎಂದು ಹರಸಾಹಸ ಪಟ್ಟವನಿಗೆ ಬುಡದಿಂದ ಹರಡಿದ್ದ ರೆಂಬೆ ಕೊಂಬೆ ಮೈಯೇರಿತು. ಹಾಗೆ ಬಳ್ಳಿಯಂತೆ ಸುತ್ತುತ್ತಾ ಅವನನ್ನ ಹಿಂಡು ಹಿಪ್ಪೆಕಾಯಿ ಮಾಡಿತು. ಅವನನ್ನ ಆ ಮೊದಲಿನವನ ಜೊತೆ ಬಟ್ಟೆ ಒಣ ಹಾಕಿದಂತೆ ನೇತಾಕಿತ್ತು. ಏನ್ ಬ್ಯೂಟಿ ಮಗ, ಏನ್ ಸಖತ್ತಾಗಿದ್ದಾಳೋ ಎನ್ನುತ್ತಾ ಅವಳನ್ನ ತುಟಿಯನ್ನ ಹಿಂಡಿ ಅವಳ ಮೊಗದ ಹತ್ತಿರ ವಾಲ್ದಿದ್ದವ ಅವನ ತುಟಿಗೆ ರೆಂಬೆಯೊಂದು ಪರಚಲು ಈಗ ಉಳಿದಿರುವ ಇಬ್ಬರು ಹಾಗೆ ದೂರ ಸರಿದ್ರು. ಲೋ ಹೇಳಿಲ್ವ ನಾನು, ನೋಡು ಮಚ ನಡೀರೋ ಎಂದು ಒಬ್ಬನು ಹಿಂದೆ ತಿರುಗಲು ಅದಾಗ್ಲೇ ಆ ಇಬ್ಬರು ಯಮಲೋಕಕ್ಕೆ ಟಿಕೆಟ್ ಪಡೆದಿದ್ರು. ಇವನು ನೋಡಿ ಹೆದರುತ್ತಾ ಮತ್ತೊಬ್ಬನಿಗೆ ತೋರಿಸಲು ಈಗ ಅವನು ಹೆದರಿದ್ದ. ನೋಡ ನೋಡುತ್ತಲೇ ನೆಲದ ಮೇಲಿದ್ದ ಮಣ್ಣು ಚೂರು ಚೂರೇ ಸೇರುತ್ತಾ ಒಂದು ಹೆಣ್ಣಿನ ಆಕಾರ ಬಂದಿತ್ತು. ಇವರಿಗೆ ಈಗ ಕಾಲು ಕೈ ನಡುಗಲು ಶುರುವಾಗಿತ್ತು. ನೀನು ಹೇಳಿದ ನಿಜ ಮಗ ಎಂದು ಈಗ ಭಯದಿಂದ ಒಪ್ಪಿದ. ಬಿಡು ನಮ್ಮನ್ನ, ಇದು ನಿನ್ನ ಅಡ್ಡ ಅಂತ ಈಗ ಗೊತ್ತಾಯ್ತು, ಬಿಟ್ಬಿಡು ನಮ್ಮನ್ನ ಎಂದು ಕೈ ಮುಗಿದ್ರು. ಅಮಾಯಕ ಹೆಣ್ಣು ಮಕ್ಕಳಿಗೆ ಮಾಡೋರನ್ನ ನಾನು ಎನ್ನುತ್ತಾ ಅವಳ ಮರದ ಬುಡಕ್ಕೆ ಅವರನ್ನ ಚೆಚ್ಚಿದ್ಲು.
ಅಮಾಯಕ ಮಕ್ಕಳಿಗೆ ಮೋಸ ಮಾಡೋರನ್ನ ಕ್ಷಮಿಸಲ್ಲ.
ಒಂದು 10-15 ಬಾರಿ ಚೆಚ್ಚಲು ಅವರ ಹಣೆಯಿಂದ ಬಂದ ರಕ್ತ ನೋಡಿದ ಆತ್ಮಕ್ಕೆ ಅದೇನೋ ಖುಷಿ. ಹಾಗೆ ಚೆಚ್ಚಿ ಚೆಚ್ಚಿ ಅವರನ್ನ ಮರಕ್ಕೆ ನೇತಾಕಿತ್ತು ಆತ್ಮ. ಹಾಗೆ ನೆಲದ ಮೇಲೆ ಬಿದ್ದಿದ್ದ ರಚನಾ ಕಡೆ ನೋಡಿ,
ಈಗ ಒಳ್ಳೆ ಅವಕಾಶ, ಇಂಥ ದುಷ್ಟರನ್ನ ಬುಡದಿಂದ ತೆಗಿಬೇಕು. ಅದಕ್ಕೆ ನಾನು ಆ ಪಾಪಿಗಳನ್ನ ಕೊಲ್ಲಬೇಕು. ನಿನ್ನ ದೇಹ ನನಗೆ ಬೇಕು.
ಎಂದು ಅವಳ ದೇಹಕ್ಕೆ ಸೇರಲು ಸಜ್ಜಾದ್ಲು. ಹಾಗೆ ಆವಿ ಆಕಾರದಲ್ಲಿ ರಚನಾ ಮೈ ಮುಟ್ಟಲು ಯಾವುದೋ ಒಂದು ಅಪಾರ ಶಕ್ತಿ ಅವಳನ್ನ ಒದ್ದು ದೂರ ತಳ್ಳಿತು. ಹಾಗೆ ದೂರದಲ್ಲೇ ನಿಂತು ನೋಡುವ ಆತ್ಮಕ್ಕೆ ಆ ತಾಯ್ತ ನೆನಪಾಯ್ತು.
ಓ, ಆ ಶಿವನ ಅರ್ಚಕ ತಾಯ್ತ ಕೊಟ್ಟಿದ್ದಲ್ವಾ? ಇದು ನಿನ್ನ ಕೈಯಲ್ಲಿರೋವರೆಗೂ ನಾನು ನಿನ್ನ ಸೇರಲು ಮಾತಾಡಿಸಲು ಆಗದು. ನಿನ್ನಿಂದ ನಾನು ಇನ್ನ ದೂರ ಉಳಿಯೋದು ಅಸಾಧ್ಯ. ಇದಕ್ಕೆ ಪರಿಹಾರ ಹುಡುಕ್ಲೇಬೇಕು.
ಎಂದು ಪುನಃ ಮರದ ಬುಡ ಸೇರಿದ್ಲು. ಇಷ್ಟು ಹೊತ್ತು ನಿಂತಿದ್ದ ಮಳೆ ಹನಿ ಈಗ ಜೋರಾಗಲು ಇದ್ದಕ್ಕಿದ್ದ ಹಾಗೆ ಬದಲಾದ ವಾತಾವರಣಕ್ಕೆ ಅಜಯ್ ಕೂಡ ಅನುಮಾನ ಪಟ್ಟಿದ್ದ. ರಚನಾ, ರಚನಾ ಎಂದು ಮಳೆಯಲ್ಲಿ ಹುಡುಕುತ್ತಿರಲು ಅವನ ಮನಸ್ಸು ಒಮ್ಮೆ ಆಲದ ಮರದ ಕಡೆ ನೋಡಿತು. ಹಾಗೆ ಓಡಿ ಬಂದವನ ಕಣ್ಣಿಗೆ ಮೊದಲು ಬಿದ್ದದ್ದು ಮರಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿದ್ದ ಸತ್ತ ಪುಂಡರು. ಓಹ್, ಹೌಸ್ this possible? ಇವರೆಲ್ಲ ಹೇಗೆ ಸತ್ರು? ರಚನಾ ಎಲ್ಲಿ ಎಂದು ಕಣ್ಣಾಡಿಸಲು ಅಲ್ಲಿ ಸುಸ್ತಾಗಿ ಕಣ್ಣು ಬಿಡುತ್ತಿದ್ದವಳು ಕಂಡಳು. ಈ ಹೆಣಗಳನ್ನ ನೋಡಿದ್ರೆ ಹೆದರುವವಳು ಎಂದು ಅವಳನ್ನ ಹೊತ್ತವ ಕಣ್ಣು ಬಿಡುವ ಮುನ್ನವೇ ಮರದ ಹಿಂದಕ್ಕೆ ಕರೆದೊಯ್ಯುತ್ತಾ ಮನೆ ಕಡೆಗೆ ಹೆಜ್ಜೆ ಹಾಕಿದ್ದ. ಎಲ್ರಿಗೂ ಸಹಜವಾಗಿ ಒಂದು ಅನುಮಾನ ಇರುತ್ತೆ, ರಚನಾ ಮೈಗೆ ಆತ್ಮ ಸೇರುತ್ತೆ ಅಂತ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಮುಂದೆ ಗೊತ್ತಾಗತ್ತೆ, ನೋಡ್ತಾ ಇರಿ. ಅವಳನ್ನ ಮನೆಗೆ ತಂದು ಬೆಡ್ ಮೇಲೆ ಮಲಗಿಸಿದವನು ಟವಲ್ ತಂದು ತಲೆ ಒರೆಸಿದ. ಮಳೆಯಲ್ಲಿ ನೆಂದ ಕಾರಣವೋ ಇಲ್ಲ ಆ ಭೀಕರ ಘಟನೆಯ ಕಾರಣವೋ ನಮ್ಮ ರಚನಾ ಬಾಯಿ ತೆರೆಯಲಿಲ್ಲ. ಚಳಿಯಿಂದ ನಡುಗ್ತಿದ್ದದ್ದು ಮಾತ್ರ ನಿಜ. ರಚನಾ, are you okay ಎಂದು ಮೆತ್ತಗೆ ಅವಳತ್ತ ನೋಡ್ತಾ ಕೇಳಿದ್ದ. ಬಾಯಿ ತೆರೆಯದೆಯೇ ಹೂ ಎಂದು ತಲೆ ಆಡಿಸಿದ್ಲು. ಓಕೆ, ನೀನು ರೆಸ್ಟ್ ಮಾಡು, ನಾನು ಸೀರೆ ತರ್ತೀನಿ, you can change, ತುಂಬ ನೆಂದಿದ್ಯಾ ಎಂದು ಹೋಗ್ತಿದ್ದವನ ಕೈ ಹಿಡಿದವಳು, ನಾನು ಹೇಗೆ ಸಿಕ್ತೆ, ನನ್ನ ಕಾಪಾಡಿದ್ಯಾರು, ಆ ನೀಚರು ಎಲ್ಲೋದ್ರು ಎಂದು ಪ್ರಶ್ನಿಸಲು,
ಅಂದರೆ ರಚನಾಗೂ ಗೊತ್ತಿಲ್ಲ, ಮತ್ತೆ ಅವರನ್ನು ನೇಣಾಕಿದ್ಯಾರು
ಎಂದು ಮನಸ್ಸಲ್ಲೇ ಪ್ರಶ್ನಿಸಿದವ ಅವಳಿಗೆ ನೇರವಾಗಿ ಹೇಳದೆ,
ಅದು ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡಿದ್ರು, ಅವರಿಗೆ ಶಿಕ್ಷೆ ಕೂಡ ಸಿಕ್ತು, ಎಲ್ಲ ಮುಗೀತು, ನಿನ್ನಿಂದ ಅವರಿಗೆ ತಕ್ಕ ಶಿಕ್ಷೆ ಸಿಕ್ಕಿದೆ, ಕೂಲ್
ಎಂದು ಹೇಳ್ದವನ ಮಾತು ಅಷ್ಟು ನಂಬಲಿಕ್ಕಾಗದು ಅವಳಿಗೆ. ಆದರೂ ನಂಬಲೇಬೇಕು ಅಂತ ಸುಮ್ಮನಾದ್ಲು. ಹಾಗೆ ಸೀರೆ ಬದಲಿಸಿ ಬಂದವಳಿಗೆ ಬಿಸಿ ಬಿಸಿ ಟೊಮ್ಯಾಟೊ ಸೂಪ್ ಕೊಟ್ಟು ಬೆಚ್ಚಗೆ ಬೆಡ್ಶೀಟ್ ಹೊದಿಸಿ ಮುಂದೆ ಕೂತು ಅವಳನ್ನೇ ನೋಡಿದ್ದ. ಏನನ್ನೋ ಆಲೋಚಿಸುತ್ತಾ ಟೊಮ್ಯಾಟೊ ಸೂಪ್ ಕುಡಿದವಳು ಬೌಲ್ ಪಕ್ಕ ಇಟ್ಟು ಸುಮ್ಮನೆ ಮೌನವ್ರತ ಶುರು ಮಾಡಿದ್ಲು.
ಗುಡ್ ನೈಟ್, ಆರಾಮಾಗಿ ನಿದ್ದೆ ಮಾಡು
ಎಂದು ಅವಳ ತೋಳನ್ನು ಬಳಸಿ ಮಲಗಿಸಿ ಬೆಡ್ಶೀಟ್ ಒದಿಸಿದ್ದ. ರಚನಾ ಕೈ ಅವನ ಕೈ ಹಿಡಿಯಲು ಬಾಯಿ ಮಾತು ಶುರು ಮಾಡಿತು. ಪ್ಲೀಸ್ ಇವತ್ತೊಂದಿನ ಇಲ್ಲೇ ಮಲಗಿ, ಇಲ್ಲ ನಾನೇ ನಿಮ್ಮ ರೂಮಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಮಲಗ್ತೀನಿ, ತುಂಬ ಭಯ, ಏನೋ ಗಾಬರಿ, ಪ್ಲೀಸ್ ಅಜಯ್ ಅವರೇ ಎಂದಾಗ ಅವಳ ನೋಟದಲ್ಲಿದ್ದ ಆತಂಕಕ್ಕೆ ಮಣಿದು ಅವಳ ಜೊತೆ ಅದೇ ರೂಮಲ್ಲಿ ಅವಳ ನೇರಕ್ಕೆ ಸೋಫಾ ಮೇಲೆ ತಲೆ ಇಟ್ಟು ಮಲಗಿದ. ರಾತ್ರಿ 12ರ ಆಸುಪಾಸು. ಯಾರು ಮೇಡಮ್ ನೀವು ಎಂದು ಆಟೋದವ ಕೇಳಿದ. ನಾನು ಪ್ರಕೃತಿ TV channel reporter Ashwini ಎಂದು ದುಡ್ಡು ಕೊಟ್ಟು ಮುನ್ನಡೆಯುತ್ತಿದ್ದವಳಿಗೆ, ಮೇಡಮ್ ಆಲದ ಮರ ರೋಡ್ ಬೇಡ, ಈ ಕಡೆ ಹೋಗಿ ಎಂದನು. ಯಾಕೆ ಎಂದಾಗ, ಅಲ್ಲಿ ಆತ್ಮ ಇದೆ ಮೇಡಮ್ ಅಂದ.
ವಾಟ್
ಎಂದಾಗ, ಈಗಲೇ ರಾತ್ರಿಯಾಗಿದೆ, ಸುಮ್ಮನೆ ರಿಸ್ಕ್ ಬೇಡ ಮೇಡಮ್ ಎಂದಾಗ ಓಕೆ ಎಂದು ಅವನು ಹೋಗುವ ತನಕ ಕಾದ ಅಶ್ವಿನಿ ಆ ಮರದ ಕಡೆಗೆ ಹೆಜ್ಜೆ ಹಾಕಿದ್ಲು. ರಿಪೋರ್ಟರ್ ಕಣ್ರಿ, ಧೈರ್ಯ ಹೆಚ್ಚಿರುತ್ತಲ್ವಾ ಹಾಗೆ. ಈ ಮರದ ಬಗ್ಗೆ ಅನ್ವೇಷಣೆ ನಡೆಸೋಕೆ ತಾನೇ ಬಂದಿರೋದು ಎಂದು ಅಲ್ಲಿಗೆ ಬಂದವಳು ವಿಡಿಯೋ ಮಾಡ್ತಿರಲು ಆತ್ಮಕ್ಕೆ ಆ ರಚನಾ ಬಂದಾಗ ಬರುವ ಶಕ್ತಿಯಂತೆ ಚೈತನ್ಯ ಹೆಚ್ಚಿತು. ಯಾರಿದು ಯಾರಿದು ಎಂದು ನೋಡಲು ಥೇಟ್ ರಚನಾಗೆ ಹೋಲುವ ಶಕ್ತಿಯುಳ್ಳ ಹುಡುಗಿ, ಹೆಸರಿನಂತೆ ಅಶ್ವಿನಿ ನಕ್ಷತ್ರವಿರುವ ಹುಡುಗಿ. ಮುಂದೆ ಅದೇ ಕೇರಿಂಗ್, ಅದೇ ಅಜಯ್ ಅಡುಗೆ. ಅವನ ಜೊತೆ ವೀಕೆಂಡ್ ಕಳೆದು ಸೋಮವಾರ ಶುರುವಾಗಿತ್ತು.
ಇವತ್ತು ಒಳ್ಳೆ ದಿನ, ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮುಗಿಸಿ ಬರೋಣ, ಹಾಗೆ ನಡೆದ ಘಟನೆಗೆ ಪರಿಹಾರ ಕೇಳೋಣ ಎಂದಿದ್ದ ಹೆಂಡತಿ ಮಾತಿಗೆ ಬೆಲೆ ಕೊಟ್ಟು ದೇವಸ್ಥಾನಕ್ಕೆ ಕರೆದು ತಂದಿದ್ದ CID. ಆದರೆ ಅಲ್ಲಿ ಇದ್ದ ಬದ್ದ ಗಂಡಸರೆಲ್ಲ ಹೆಂಡತಿಯನ್ನ ಹೊತ್ತು ಹೋಗ್ತಿದ್ದದ್ದು ನೋಡಿ, ಏನಿವರೆಲ್ಲ ಹೀಗೆ, ಏನಾದರೂ ಅವ್ರ ಹೆಂಡತಿರಿಗೆಲ್ಲ ಕಾಲು ನೋವಾ ಹೇಗೆ, ಫನ್ನಿ ಎಂದು ನಕ್ಕವನ ಮುಖ ನೋಡಿ, ಫನ್ನಿ ಅಲ್ಲ ಅಜಯ್ ಅವರೇ, ಅದು ಈ ದೇವಸ್ಥಾನದ ನಂಬಿಕೆ. ಯಾವ ಗಂಡ ತನ್ನ ಹೆಂಡತಿನ ಹೊತ್ತು ದೇವ್ರ ದರ್ಶನ ಮಾಡಿಸ್ತಾರೋ ಅವ್ರು 100 ಕಾಲ ಜೊತೆ ಜೊತೆಯಲ್ಲಿ ಖುಷಿಯಾಗಿ ಇರ್ತಾರೆ ಅಂತ ನಂಬಿಕೆ ಎಂದು ಅಲ್ಲಿ ಬರ್ದಿದ್ದ ಬೋರ್ಡ್ ತೋರಿಸಿದ್ಲು. ಓ, ಇದ matter, I don't believe in this ಎಂದು ನಗುತ್ತಾ ಹೆಜ್ಜೆ ಮುಂದೆ ಹಾಕಿದ್ದ. ಒಳ್ಳೆ ಸೆಮಿ ಕ್ರಾಕು, ಇದಕ್ಕೆಲ್ಲ ಏನು ಅರ್ಥ ಆಗತ್ತೆ ಎಂದು ಬೈಕೊಂಡು ನೋಡದೆ ಮೆಟ್ಟಿಲ ಮೇಲೆ ಕಾಲಿಡದೆ ಮೆಟ್ಟಿಲ ತುದಿಗೆ ಕಾಲು ತಾಗಿಸಿ ಹಿಂದಕ್ಕೆ ಎಡವಿ ಕಾಲು ಉಳುಕಿತು. ಅಮ್ಮ ಎಂದು ಅವಳಿಂದ ಬಂದ ಪದ ಕೇಳಿ ಅವಳತ್ತ ಓಡಿ ಬಂದಿದ್ದ ಅಜಯ್. ಏನ್ರಿ ನೀವು ಒಂದ್ ತಪ್ಪಿದ್ರೆ ಇನ್ನೊಂದು ಕಿತಾಪತಿ ಮಾಡ್ಕೋತೀರಾ ಎಂದು ನಗುತ್ತಾ ನಿಲ್ಲಲು, ನಗು ಬರ್ತಿದ್ಯಾ, ಕಾಲು ಉಳುಕಿದೆ ಅಜಯ್ ಅವರೇ, ಹೇಗೆ ಪೂಜೆ ಮಾಡಿಸೋದು ಎಂದು ಕೊರಗುತ್ತಾ ಪಾದ ಹಿಡಿದು ಆಲೋಚಿಸುತ್ತಿರುವಾಗ ಅವಳ ಕೈಗೆ ಪೂಜಾ ಬುಟ್ಟಿ ಕೊಟ್ಟವ ಹೀಗೆ ಎಂದು ತನ್ನ ಬಾಹುವಿನಲ್ಲೇ ಹೊತ್ತಿದ್ದ. ಅಯ್ಯೋ ಬಿಡಿ ಅಜಯ್ ಅವರೇ, ನಾನು ಸ್ವಲ್ಪ ಸಮಯ ಆದ್ಮೇಲೆ ಪೂಜೆ ಮಾಡಿಸ್ತೀನಿ, ನೀವು ನನ್ನ ಬಿಡಿ ಎಂದು ತೊದಲಲು, ಯಾಕೆ ಮಿಸ್ ರಚನಾ, ನಾವು ಹೊತ್ತಿದ್ರೆ ನಿಂಗೇನದು ಭಾರನಾ ಎಂದು ಗಂಭೀರವಾಗಿ ಮುಖ ಹೊತ್ತ. ಹಾಗೇನಿಲ್ಲ, ನಿಮಗೆ ಭಾರ ಅಂತ ಅಷ್ಟೇ ಎಂದು, ಒಳ್ಳೆ ಸೆಮಿ ಕ್ರಾಕ್, ಮುಖ ನೋಡಿ ಹೇಗಿಟ್ಟಿದೆ ಎಂದು ಗೊಣಗಿದ್ಲು. It's okay, ನಮಗೆ KG ಗಟ್ಟಲೆ ಕಬ್ಬಣ ಎತ್ತಿ ಕೂಡ ಅಭ್ಯಾಸ ಇದೆ, ನೀನು ಮತ್ತು ಅದು ಎರಡು ಸೇಮ್ ತಾನೆ ಎಂದು ರೇಗಿಸಿ ನಕ್ಕನು. ಅವನ ಗುಳಿಕೆನ್ನೆ, ಅವನ ಚೂಪಾದ ಮೀಸೆ, ಗಡ್ಡ ಒಂಥರ ಖುಷಿ ತಂದಿತ್ತು ರಚ್ಚುಗೆ. ಹೇಗೋ ಬಂದವರು ಕೊನೆಗೂ ಪೂಜೆ ಮುಗಿಸಿ ಆ ಸ್ವಾಮಿ ಬಳಿ ನಡೆದ ವಿಚಾರ ತಿಳಿಸಲು, ಅವಳಿಗೆ ನಿನ್ನ ದೇಹ ಬೇಕು ಮಗಳೇ, ಅವಳು ಅಶ್ವಿನಿ ನಕ್ಷತ್ರ ಹುಡುಗಿಯ ಬೇಟೆಗೆ ಕಾಯ್ತಿದ್ದಾಳೆ, ನೀನು ಈ ಅಮಾವಾಸ್ಯೆ ಮುಗಿಯೋವರೆಗೂ ಈ ತಾಯ್ತಾನ ತೆಗಿಬೇಡ ಎಂದು ಶಿವನ ವಿಭೂತಿ ಕೂಡ ಕೊಟ್ಟರು ಆ ಅರ್ಚಕರು. ಸರಿ ಸ್ವಾಮಿ, ಆದರೆ ಆತ್ಮ ಯಾರ್ದು, ಏನ್ ಕತೆ ಎಂದು ಮತ್ತೆ ಪ್ರಶ್ನಿಸಲು, ಸಮಯ ಬರಲಿ ಎಂದು ಹೋದ್ರು. ನನಗೆ ಈ ಸ್ವಾಮಿ ಗಿಮಿ ಮೇಲೆ ನೋ ಬಿಲೀವ್, ನಿನಗೋಸ್ಕರ ಬಂದೆ ಎಂದ ಅಚ್ಚು. ಈ ಸ್ವಾಮಿಗಳೇ ಹೀಗೆ ಸಮಸ್ಯೆ ಹೇಳಿ ಪರಿಹಾರ ಹೇಳ್ದೆ ಕಾರಣ ಹೇಳ್ದೆ ಎಸ್ಕೇಪ್ ಆಗ್ಬಿಡ್ತಾರೆ ಕೆಲವೊಮ್ಮೆ. ಮುಂದೆ ಕತೆ ಹೇಗಿದೆ ಹಾಗಾದ್ರೆ ಆ ರಿಪೋರ್ಟರ್ ಅಶ್ವಿನಿ ಏನಾದ್ಲು? ಅವಳದು ಕೂಡ ನಕ್ಷತ್ರ ಅಶ್ವಿನಿ ನಕ್ಷತ್ರನೇ. ಹಾಗಾದ್ರೆ ಯಾರ ಮೈ ಮೇಲೆ ಸೇರ್ತಾಳೆ ಆ ಆತ್ಮ? ನೋಡೋಣ. ಎಲ್ಲ ತಿಳಿಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ ತನಕ ನೀವು ಕಾಯಲೇಬೇಕು. ತಪ್ಪದೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಅಭಿಪ್ರಾಯದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.